ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಚಿಲ್ಲರೆ ಅಂಗಡಿಗಳಲ್ಲಿ ಚಿಲ್ಲರೆ ಸಿಗೋದಿಲ್ಲ. ಈ ಕಾರಣದಿಂದಾಗಿ ಗೂಗಲ್ ಪೇ, ಫೋನ್ಪೇ ಅಥವಾ ಬೇರೆ ಯುಪಿಐದಿಂದ ಹಣವನ್ನ ಸ್ವೀಕರಿಸಲಾಗ್ತಾ ಇತ್ತು. ಯಾಕಂದ್ರೆ ಚಿಲ್ಲರೆ ಸಮಸ್ಯೆ ಇತ್ತು. ಇನ್ಮುಂದೆ ಆ ರೀತಿ ಏನಾದ್ರೂ ಸ್ವೀಕಾರ ಮಾಡಿದ್ರೆ ಅವರಿಗೆ ಟ್ಯಾಕ್ಸ್ ಬೀಳುತ್ತೆ. ಬೀಡಾ ಶಾಪ್, ಬೇಕರಿ, ನೋ ಕಾಂಡಿಮೆಂಟ್ಸ್ ಅಥವಾ ಕಾಫಿ ಟೀ ಶಾಪ್ ಮಾಲೀಕರಿಗೆ ಇದೀಗ ಶಾಕ್ ಎದುರಾಗಿದೆ. ಅಂಗಡಿ ಮಾಲೀಕರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಿಂದ ಬಿಗ್ ಶಾಕ್. 2021ರಿಂದ ಟ್ಯಾಕ್ಸ್ ಕಟ್ಟಿಲ್ಲ ನೀವು ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಬಿಲ್ ಕಟ್ಲಿಕ್ಕೆ ನೋಟಿಸ್ ಅನ್ನ ಕೊಡ್ಲಾಗ್ತಾ ಇದೆ. ಲಕ್ಷಾಂತರ ರೂಪಾಯಿ! ಸಣ್ಣ ಪುಟ್ಟ ವ್ಯಾಪಾರ ಮಾಡುವಂಟವರು ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿದ್ರೆ ಎಷ್ಟು ಹೊರೆ ಆಗ್ಬಹುದು? ಬೆಂಗಳೂರು ಸೇರಿದಂತೆ ರಾಜ್ಯದ ಸಾವಿರಾರು ಅಂಗಡಿಗಳಿಗೆ ಅಥವಾ ಅಂಗಡಿ ಮಾಲೀಕರಿಗೆ ನೋಟಿಸನ್ನ ನೀಡಲಾಗಿದೆ. ಹಣ ಪಾವತಿ ಮಾಡಿಲ್ಲ ಅನ್ನುವ ಕಾರಣಕ್ಕಾಗಿ ಅಥವಾ ಇನ್ನು ಮುಂದೆ ಪಾವತಿಸದೆ ಹೋದರೆ ನಿಮ್ಗೆ ಬಡ್ಡಿ ಹಾಕ್ತೀವಿ ಅನ್ನುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಅಂಗಡಿಗಳಿಗೆ ಶೋಕಾಸ್ ನೋಟಿಸನ್ನ ನೀಡಿದ್ದಾವೆ ಕಮರ್ಷಿಯಲ್ ಡಿಪಾರ್ಟ್ಮೆಂಟ್. ಇದು ನಿಜಕ್ಕೂ ಕೂಡ ಆಶ್ಚರ್ಯ. ಯಾಕಂತ ಹೇಳಿದ್ರೆ, ಡಿಜಿಟಲ್ ಇಂಡಿಯಾದ ಬಹಳ ದೊಡ್ಡ ಬೆಳವಣಿಗೆ ಅಂತ ಹೇಳಿದ್ರೆ ಅದು ಡಿಜಿಟಲ್ ಪೇಮೆಂಟ್ಸ್. ಈಗ ಯಾರು ಕೂಡ ಕ್ಯಾಶ್ ಕ್ಯಾರಿ ಮಾಡೋದಿಲ್ಲ, ಯಾರು ಕೂಡ ಅಂಗಡಿಗಳಿಗೆ ಕ್ಯಾಶ್ ತೆಗೆದುಕೊಂಡು ಹೋಗೋದೇ ಇಲ್ಲ. ಮೊಬೈಲ್ ಮಾತ್ರ ಇರುತ್ತೆ ಜೇಬಲ್ಲಿ. ಕೈಯಲ್ಲಿ ಮೊಬೈಲ್ ಇದ್ರೆ ಏನ್ ಬೇಕಾದ್ರೂ ತೆಗೆದುಕೊಳ್ಬೋದು, ಏನ್ ಬೇಕಾದ್ರೂ ಶಾಪಿಂಗ್ ಮಾಡ್ಬೋದು. ಹಾಗಂತ ಆ ಲೆವೆಲ್ಗೆ ನಾವು ಯುಪಿಐ ಪೇಮೆಂಟ್ಗಳನ್ನ ನಂಬಿಕೊಂಡಿದ್ದೇವೆ. ಆದರೆ ಯುಪಿಐ ಪೇಮೆಂಟ್ಗಳನ್ನ ಮಾಡಿದ ನಾವು ದುಡ್ಡು ಕೊಟ್ಟು ಬಂದ್ಬಿಡ್ತೀವಿ. ಆದ್ರೆ ಅದಕ್ಕೆ ಟ್ಯಾಕ್ಸ್, ಆ ಟ್ಯಾಕ್ಸ್ ಅನ್ನ ಗ್ರಾಹಕರಿಂದ ಹಣ ಪಡೆದಿರುವಂತ ಅಂಗಡಿ ಮಾಲೀಕರು ಕಟ್ಟಬೇಕಂತೆ. ನೋಡಿ, 2021ರಿಂದ ಅವರಿಗೆ ಮಾಹಿತಿನೇ ಇಲ್ಲ. ಹೀಗೆ ಯುಪಿಐನಿಂದ ನಾವು ಹಣವನ್ನ ಸ್ವೀಕರಿಸಿದ್ರೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬಹುದೇನೋ, ಮುಂದೆ ಟ್ಯಾಕ್ಸ್ ಕಟ್ಟಬಹುದೇನೋ ಅಂತ ಹೇಳಿ, ಟ್ಯಾಕ್ಸ್ ಬೀಳಬಹುದೇನೋ ಅಂತ ಹೇಳಿ ಅವರಿಗೆ ಅಂದಾಜು ಇರಲಿಲ್ಲ, ಅವರಿಗೆ ಮಾಹಿತಿಯೇ ಇರಲಿಲ್ಲ. ಇದೀಗ ನೀವು 3 ವರ್ಷದಿಂದ, 4 ವರ್ಷದಿಂದ ಇಷ್ಟು ಹಣ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಇದು ಶಾಕಿಂಗ್. ಇದು ಬಟ್ಟು ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ಇದು ಬಹಳ ದೊಡ್ಡ ಹೊಡೆತವನ್ನ ತಂದೊಡ್ಡುತ್ತೆ. ಸ್ನೇಹಿತರೆ, ಸರ್ಕಾರದ ಈ ನಿಯಮದ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನ ನಮ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.